Honnavar ತಾಲೂಕಿನ ಬಿಎಸ್ಎಸ್ ಮೈಕ್ರೋಫೈನಾನ್ಸ್ ತನ್ನ ಸಿಎಸ್ಆರ್ ವತಿಯಿಂದ ಹೊನ್ನಾವರ ತಾಲೂಕಿನ ಪ್ರವಾಹ ಸಂತ್ರಸ್ತರಿಗೆ ಆಹಾರ ಕಿಟ್ಗಳನ್ನು ನೀಡುವುದರೊಂದಿಗೆ ಮಾನವೀಯತೆ ಮೆರೆದಿದೆ.
ತಾಲೂಕಿನ ಬಿಎಸ್ಎಸ್ ಮೈಕ್ರೋಫೈನಾನ್ಸ್ ತನ್ನ ಸಿಎಸ್ಆರ್ ವತಿಯಿಂದ 288 ಪ್ರವಾಹ ಸಂತ್ರಸ್ತರಿಗೆ ಆಹಾರ ಧಾನ್ಯಗಳನ್ನು ಬಿಎಸ್ಎಸ್ ಮೈಕ್ರೋಫೈನಾನ್ಸ್ ಕಚೇರಿಯಲ್ಲಿ ವಿತರಿಸಲಾಯಿತು. ಈ ವೇಳೆ BSS microfinance CEO S Kumar, CEO S Panchakshari, CSR Pandit Patil, chief manager Raghu NC ಮತ್ತು ಸಿದ್ದು ಕೆ, ರಾಜ್ಯ ಮುಖ್ಯಸ್ಥರು ಹಾಗೂ ವಲಯ ವ್ಯವಸ್ಥಾಪಕರಾದ ಶಿವಲಿಂಗ್ ಶೆಟ್ಟಿ, ಸಿಎಸ್ಆರ್ ಸಹಾಯಕ ವ್ಯವಸ್ಥಾಪಕ ಪ್ರಶಾಂತ್ ಕುಮಾರ್, ಶಾಖಾ ವ್ಯವಸ್ಥಾಪಕರಾದ ನವೀನ್ ನಾಯ್ಕ್ ಹಾಗೂ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. ಇದೇ ವೇಳೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಹೊನ್ನಾವರ ಪೊಲೀಸ್ ಠಾಣೆಯ ಎಎಸ್ಐ ಸುಶಾಂತ್ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. Nudisiri news desk, Honnavar.